ನಮಸ್ಕಾರ ಸ್ನೇಹಿತರೆ, ನಾನು ಪ್ರವೀಣ್, ನೀವು ನೋಡ್ತಾ ಇದ್ದೀರಾ Suddi kendra. ಆ, ಸ್ನೇಹಿತರೆ, ನಾನು ನಿಮ್ಗೆ ವಿಡಿಯೋದಲ್ಲಿ ಏನ್ ತಿಳಿಸ್ಕೊಡ್ತಾ ಇದ್ದೇನೆ ಅಂದ್ರೆ, ಇವತ್ತು ಆ, ಕರ್ನಾಟಕ ಸರ್ಕಾರ ಕಡೆಯಿಂದ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಅಂದ್ರೆ ಏಕೆ ಮಾಡ್ತಾ ಇದಾರೆ ಅಂತ ನಾನು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಆ, ಏಕೆ ರದ್ದು ಮಾಡ್ತಾ ಇದ್ದಾರೆ ಮತ್ತು ಇದು ರದ್ದು ಮಾಡಿರತಕ್ಕಂತ ರೇಷನ್ ಕಾರ್ಡ್ ಅನ್ನ ಹೇಗೆ ನೀವು ಚೆಕ್ ಮಾಡಿಕೊಳ್ಳಬಹುದು ಅಂತ ನಾನು ನಿಮ್ಗೆ ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸ್ನೇಹಿತರೆ, ನೀವು ನನ್ನ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆ, ಪಕ್ಕದಲ್ಲೇ ಕಾಣುವ ರೆಡ್ ಬಟನ್ ಅನ್ನು ಪ್ರೆಸ್ ಮಾಡಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾವು ಮಾಡುವ ಎಲ್ಲಾ ವಿಡಿಯೋಗಳು ನೀವು ಮೊದಲು ನೋಡ್ಬೇಕಂತ ಅನ್ಕೊಂಡಿದ್ರೆ ನೀವು ಅಲ್ಲೇ ಬೆಲ್ ಬಟನ್ ಅನ್ನ ಕಾಣುತ್ತೆ, ಆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ನೀವು ಕ್ಲಿಕ್ ಮಾಡಿ. ನಾ ಮಾಡುವ ಎಲ್ಲಾ ವಿಡಿಯೋಗಳು ನಿಮ್ಗೆ ಮೊದಲು ನಿಮ್ಗೆ ಬಂದು ತಲುಪುತ್ತದೆ. ಆ, ಬನ್ನಿ ಫ್ರೆಂಡ್ಸ್, ನೀವು ಮೇಲೆ ನೋಡಿದ ಹಾಗೆ ನಾನು ನಿಮ್ಗೆ ಹೇಳ್ತಾ ಇರೋದೇನಂದ್ರೆ, ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ರೆ, ಯಾರೆಲ್ಲ ರೇಷನ್ ಕಾರ್ಡ್ ಎಲ್ಲ ರದ್ದು ಮಾಡ್ತಾ ಇದಾರೆ ಮತ್ತೆ ಯಾಕೆ ರದ್ದು ಮಾಡ್ತಾ ಇದಾರೆ ಅಂತ ನಾನು ನಿಮ್ಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತೆ ಹೇಗೆ ಇದನ್ನ ನೀವು ಚೆಕ್ ಮಾಡಿಕೊಳ್ಳಬಹುದು ಅಂತ ಕೂಡ ನಾನು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ, ನೋಡಿ ಫ್ರೆಂಡ್ಸ್, ಇದು ರೇಷನ್ ಕಾರ್ಡ್ ಅನ್ನ ಏಕೆ ಆ, ರದ್ದು ಮಾಡ್ತಾ ಇದಾರೆ ಅಂತಂದ್ರೆ, ಆ, ನೀವೇನಾದರೂ ಎರಡು ತಿಂಗಳಕ್ಕಿಂತ ಮೇಲ್ಪಟ್ಟು ನೀವೇನಾದ್ರೂ ರೇಷನ್ ಕಾರ್ಡ್ ರೇಷನ್ ಅನ್ನ ನೀವು ತೆಗೆದುಕೊಂಡಿಲ್ಲ ಅಂತವಾದ್ರೆ ಅಂತವ ರೇಷನ್ ಕಾರ್ಡ್ ಅನ್ನ ಏನ್ ಮಾಡ್ತದೆ ಅಂದ್ರೆ ರದ್ದು ಮಾಡ್ತಾ ಇದ್ದಾರೆ. ಆ, ಮತ್ತೆ ನೀವೇನಾದ್ರೂ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಏನಾದ್ರೂ ನೀವು ಇನ್ನೂ ಲಿಂಕ್ ಮಾಡಿಸಿಲ್ಲ ಅಂತಂದ್ರೆ ಅಂತವರ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುತ್ತಿದೆ. ಫ್ರೆಂಡ್ಸ್ ನೋಡಿ, ಇದನ್ನ ನೀವು ಹೇಗೆ ನೀವು ಇದನ್ನ ಚೆಕ್ ಮಾಡಿಕೊಳ್ಳಬೇಕಂತಂದ್ರೆ, ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇದೆಯಾ ಅಥವಾ ಏನು ಕ್ಯಾನ್ಸಲ್ ಆಗಿದೆ ಅಂತ ನೀವು ಹೇಗೆ ಚೆಕ್ ಮಾಡಿಕೊಳ್ಳಬೇಕಂತಂದ್ರೆ, ಇಲ್ಲಿ ನೋಡಿ, ಆಹಾರ dot K R dot N I C dot in ಈ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಇಲ್ಲಿ ಇ ಸರ್ವಿಸ್ ಅಂತ ಆಪ್ಷನ್ ಕಾಣುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಗೆ ಇಲ್ಲೊಂದು ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಪೋರ್ಟಲ್ ಓಪನ್ ಆದ ಕೂಡ ಇಲ್ಲಿ ನೋಡಿ, ಇಲ್ಲಿ ಈ ಸ್ಟೇಟಸ್ ಅಂತ ಕಾಣ್ತಾ ಇದೆಯಲ್ಲ, ಈ ಸ್ಟೇ ಈ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಇಲ್ಲೊಂದು ಇನ್ನೊಂದು ಪೋರ್ಟಲ್ ಓಪನ್ ಆಗುತ್ತೆ. ಅಂದ್ರೆ ಇಲ್ಲಿ ಇಲ್ಲಿ ಒಂದು ಆಪ್ಷನ್ ಬರುತ್ತೆ ನೋಡಿ, ನೀವು ನೀವು ಅಥವಾ ex existing R C request status ಅಂತಿದೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲೊಂದು ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಪೋರ್ಟಲ್ ಓಪನ್ ಆದ ತಕ್ಷಣ ಅಲ್ಲಿ ನಿಮ್ಗೆ ಕೆಲವೊಂದು ಬರುತ್ತೆ ನೋಡಿ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಇಲ್ಲಿ ಬಂದಿದೆ. ಇಲ್ಲಿ ಬಂದ ತಕ್ಷಣ ನೋಡಿ, ಇಲ್ಲಿ ಕೆಲವೊಂದು ಜಿಲ್ಲೆಗಳ ವೆಬ್ಸೈಟ್ ಬೇರೆ ಇರುತ್ತೆ. ಇಲ್ಲಿ ನೋಡಿ, only for Kalaburagi Belagavi division except Bengaluru urban ಅಂತ ಇಲ್ಲಿ ಅಂತಿದೆ. ಮತ್ತೆ ಇಲ್ಲಿ ನೋಡಿ, only for Belagavi Mysuru division click here ಅಂತಿದೆ. ನೀವು ಯಾವ ಜಿಲ್ಲೆಗೆ ಸಂಬಂಧ ಪಡ್ತೀರಾ ಆ ಜಿಲ್ಲೆಯಲ್ಲಿ ಇದ್ದಂತ ನೀವು ವೆಬ್ಸೈಟ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ಜಿಲ್ಲೆಗೆ ಸಂಬಂಧಪಟ್ಟವರು ಇದ್ರ ಕಾರಣಕ್ಕಾಗಿ ನಾವು ಇದನ್ನ ನಾವು ಕ್ಲಿಕ್ ಮಾಡ್ತಾ ಇದ್ದೇನೆ. ಇದು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲೊಂದು ಮತ್ತೊಂದು ಪೋರ್ಟಲ್ ಓಪನ್ ಆಗುತ್ತೆ. ಅದಾದಂತ ನೋಡಿ, ಇಲ್ಲಿ ಬರುತ್ತೆ ಹೊಸ ಪಡಿತರ ಚೀಟಿ ಅರ್ಜಿಯ ಸ್ಥಿತಿ ಮತ್ತು ಹಾಲಿ ಪಡಿತರ ಚೀಟಿ ಸ್ಥಿತಿಯ ವಿವರಣೆ ಪಡೆಯುವ ಅಂತರ್ಜಾಲ ಪುಟ ಅಂತಿದೆ ಇದರಲ್ಲಿ. ಇಲ್ಲಿ ನೋಡಿ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆಯಲ್ಲ, ಇದು ಪಡಿತರ ಚೀಟಿ ವಿವರ. ಇಲ್ಲಿ ನೀವು ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲೊಂದು ಮತ್ತೊಂದು ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಏನ್ ಮಾಡ್ಬೇಕಂತಂದ್ರೆ, ಇಲ್ಲಿ ಎರಡು ಆಪ್ಷನ್ ಕೇಳುತ್ತೆ. ಏನಂದ್ರೆ ವಿತೌಟ್ ಒ ಟಿ ಪಿ ಅಂದ್ರೆ with without O T P with O T P ಅಂತ ಕೇಳುತ್ತೆ. ನೀವು ವಿತ್ ಒ ಟಿ ಪಿ ಅಂತಂದ್ರೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಅದಾದ ನಂತರ ನಿಮ್ಗೆ ಲಾಗಿನ್ ಆಗ್ಬೋದು. ವಿತೌಟ್ ಒ ಟಿ ಪಿ ಅಂದ್ರೆ ಒ ಟಿ ಪಿ ಇಲ್ದೇನೆ ನೀವು ಇದರಲ್ಲಿ ನೀವು ಲಾಗಿನ್ ಆಗ್ಬೋದು, ಇಲ್ಲಿ ಆಗಬಹುದು. ಇಲ್ಲಿ ನೋಡಿ, ಎಂಟರ್ ಆರ್ ಸಿ ನಂಬರ್ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಆ, ಪಡಿತರ ಚೀಟಿಯ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಆರ್ ಸಿ ನಂಬರ್ ಅಂದ್ರೆ ಇಲ್ಲಿದೆ ನೋಡಿ, ನಂದು ಆರ್ ಸಿ ನಂಬರ್ ಹಾಕ್ತಾ ಇದ್ದೀನಿ. ಮತ್ತೆ ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ಸದಸ್ಯರ ಹೆಸರು ಬರುತ್ತೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಸದಸ್ಯರಿದ್ದೀರಾ ಅವರು, ಅದರಲ್ಲಿ ಯಾರ್ದಾದ್ರು ಒಬ್ರು ಸದಸ್ಯರ ಹೆಸರನ್ನು ನೀವು ಹಾಕಿಕೊಂಡ್ರೆ, ನೀವು ಗೋ ಅಂತ ಕೊಟ್ರೆ ನಿಮಗೆ ಒ ಟಿ ಪಿ ಬರುತ್ತೆ ಮೊಬೈಲ್ಗೆ. ಆ ಒ ಟಿ ಪಿ ಅನ್ನ ನೀವು ಇಲ್ಲಿ ಎಂಟರ್ ಮಾಡಿದ್ರೆ ನಿಮ್ಮ ಪಡಿತರ ಚೀಟಿ ಆ ಆಕ್ಟಿವ್ ಅಲ್ಲಿ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಒ ಟಿ ಪಿ ಹಾಕ್ತಾ ಇದ್ದೀನಿ ನಾನು ಇವಾಗ. ಒ ಟಿ ಪಿ ಹಾಕಿದ ತಕ್ಷಣ ಅಲ್ಲಿ ನಮ್ಗೆ ಬಂದ್ಬಿಡುತ್ತೆ, ನಿಮ್ದು ರೇಷನ್ ಕಾರ್ಡ್ ಆಕ್ಟಿವ್ ಇದೆಯಾ ಅಥವಾ ರದ್ದಾಗಿದೆ ಅಂತ. ಹಾಕಿದ್ದೀನಿ ನೋಡಿ, ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ರೇಷನ್ ಕಾರ್ಡ್ ನೋಡಿ ನಮ್ದು. ಇಲ್ಲಿ ನೋಡಿ, ಆರ್ ಸಿ ಸ್ಟೇಟಸ್ ಅಂದ್ರೆ ಪಡಿತರ ಚೀಟಿ ಸ್ಥಿತಿ ಹೇಗಿದೆ ಅಂತ ಕೇಳ್ತದೆ. ಇಲ್ಲಿ ನೋಡಿ, ಆಕ್ಟಿವ್ ಅಲ್ಲಿ ಇದೆ, ನಮ್ದು ಆಕ್ಟಿವ್ ಅಲ್ಲೇ ಇದೆ. ಓಕೆ, ಒಂದ್ ವೇಳೆ ನಿಮ್ದು ಯಾರ್ದಾದ್ರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ಇಲ್ಲಿ ಸಸ್ಪೆಂಡೆಡ್ ಅಂತ ಬರುತ್ತೆ. ಓಕೆ ಫ್ರೆಂಡ್ಸ್, ಸಸ್ಪೆಂಡೆಡ್ ಅಂತ ಬರುತ್ತೆ. ಒಂದ್ ವೇಳೆ ಸಸ್ಪೆಂಡ್ ಆದ್ರೆ ನೀವು ನಿಮ್ಮ ಹತ್ತಿರದಿದ್ದಂತ ಆಹಾರ ನಾಗರಿಕರ ಸೇವಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ನಿಮ್ಮ ಸಸ್ಪೆಂಡ್ ಆಗಿರತಕ್ಕಂಥ ರೇಷನ್ ಕಾರ್ಡ್ ಅನ್ನ ನೀವು ಮತ್ತೆ ಆಕ್ಟಿವೇಟ್ ಅನ್ನ ಮಾಡಿಕೊಳ್ಳಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ನನ್ನ ಚಾನೆಲ್ ಅನ್ನ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಓಕೆ ಫ್ರೆಂಡ್, ಧನ್ಯವಾದಗಳು.